ತಿಮರೋಡಿ ತುರ್ತು ಗಡಿಪಾರು ಆದೇಶ ಹಿಂದಿನ ರಹಸ್ಯ ಬಟ ಬಯಲಾಗ್ತಾ ಇದೆ. ಆ ನಾಲ್ಕು ಪ್ರಕರಣಗಳಿಂದಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಇದೀಗ ಸಂಕಷ್ಟ ಎದುರಾಗಿರುವಂಥದ್ದು. ಅವ್ರ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗಿದೆ. ಆ ಪೈಕಿ ನಾಲ್ಕು ಪ್ರಕರಣಗಳಿದೆಯಲ್ಲ, ಆ ನಾಲ್ಕು ಪ್ರಕರಣಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿಗೆ ತೀವ್ರ ಸಂಕಷ್ಟ ಅನ್ನೋದು ಎದುರಾಗ್ತಾ ಇರೋದು. ನೇತ್ರಾವತಿ ನದಿ ತೀರದ ಕೇಸ್ ವೇಳೆ ದಾಖಲಾದಂತ ಆ ನಾಲ್ಕು ಪ್ರಕರಣಗಳು. ತಿಮರೋಡಿ ಕೇಸ್ ಹಿಸ್ಟರಿ ರಿಲೀಸ್ ಮಾಡಿದ ದಕ್ಷಿಣ ಕನ್ನಡ ಪೊಲೀಸ್ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ತಿಮರೋಡಿ ವಿರುದ್ಧ ಟೋಟಲ್ ಆಗಿ ದಾಖಲಾಗಿರುವಂತ ಪ್ರಕರಣಗಳು ಇಪ್ಪತ್ತ ಆರು ಇಪ್ಪತ್ತಾರು ಪ್ರಕರಣಗಳ ಅವ್ರ ಮೇಲೆ ಇದೆ. ಆದ್ರೆ ನಾಲ್ಕು ಕೇಸ್ ತೀವ್ರ ರೀತಿಯಾದಂಥ ಪ್ರಭಾವವನ್ನ ಬೀರ್ತಾ ಇದೆ. ನೇತ್ರಾವತಿ ನದಿ ತೀರದ ಕೇಸ್ನ ಬೆನ್ನಲ್ಲೇ ನಾಲ್ಕು ಪ್ರಕರಣ ದಾಖಲಾಗಿತ್ತು. ಸೊ ಗಡಿಪಾರು ಪ್ರಕ್ರಿಯೆ ವೇಳೆ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಇದೀಗ ಸಂಕಷ್ಟ ಎದುರಾಗ್ತಾ ಇರೋದು. ಈಗಾಗ್ಲೇನೆ ತಿಮರೋಡಿಯನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಆದೇಶ ಹೊರಗೆ ಬಿದ್ದಿದೆ. ಸೊ ಗಡಿಪಾರು ಯಾಕೆ ಅನ್ನೋದು ಪ್ರಶ್ನೆ. ಏನಪ್ಪ, ಒಂದೆರಡು ಪ್ರಕರಣ ದಾಖಲಾಗ್ತಾ ಇದ್ದ ಹಾಗೇನೆ ಗಡಿಪಾರು ಮಾಡ್ಬಿಡ್ತಾರಾ, ಗಡಿಪಾರು ಯಾಕೆ ಮಾಡಬೇಕು ಅನ್ನೋದು ಕೆಲವರು ಪ್ರಶ್ನೆ ಆಗಿತ್ತು, ಅನುಮಾನ ಕೂಡ ಆಗಿತ್ತು. ಸೊ ಈ ಥರ ಎಲ್ಲ ಮಾಡಬಾರ್ದು, ಒಂದೆರಡು ಪ್ರಕರಣ ದಾಖಲಾಗಿದ ತಕ್ಷಣ ಗಡಿಪಾರೆ ಮಾಡ್ಬಿಟ್ರೆ ಹೆಂಗೆ, ನೀವು ದಕ್ಷಿಣ ಕನ್ನಡದವ್ರನ್ನ ರಾಯಚೂರಿಗೆ ಕಳಿಸ್ಬಿಟ್ರೆ ಹೆಂಗೆ, ಹೆಂಗ್ ಜೀವನ ಕಟ್ಕೊಳ್ತಾರೆ, ಹೆಂಗಲ್ಲಿ ಬದುಕ್ತಾರೆ, ಈ ಪ್ರಶ್ನೆಗಳು. ಅವ್ರ ಮೇಲ್ ದಾಖಲಾಗಿರೋದು ಒಂದಲ್ಲ ಎರಡಲ್ಲ ಇಪ್ಪತ್ತ ಆರು ಪ್ರಕರಣಗಳು. ಈ ಇಪ್ಪತ್ತಾರು ಪ್ರಕರಣಗಳು ಕೂಡ ಅಂತ ಮಟ್ಟಿಗೆ ಗಂಭೀರ ಬೀರದೇ ಇದ್ರು ಅದರಲ್ಲಿರುವಂಥ ನಾಲ್ಕು ಪ್ರಕರಣಗಳು ಸಿಕ್ಕಾಪಟ್ಟೆ ಸಂಕಷ್ಟವನ್ನ ತಂದು ಒಡ್ತಾ ಇದೆ. ಕಳೆದ ಜೂನ್ನಲ್ಲೇ ಗಡಿಪಾರು ಸಂಬಂಧ ಮೂವತ್ತಾರು ಜನರ ಲಿಸ್ಟ್ ಅನ್ನ ತಯಾರಿ ಮಾಡ್ಕೊಂಡಿದ್ರಂತೆ. ಮೂವತ್ತಾರು ಜನರ ಲಿಸ್ಟ್ ರೆಡಿ ಮಾಡಿತ್ತು ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ. ಮೂವತ್ತಾರು ಜನರ ಪೈಕಿ ತಿಮರೋಡಿಗೆ ಮಾತ್ರ ತುರ್ತು ಗಡಿಪಾರು ಆದೇಶವನ್ನ ಈಗ ಹೊರಡಿಸಿರೋದು. ಅತಿ ಶೀಘ್ರವಾಗಿ ಗಡಿಪಾರು ಮಾಡುವಂತೆ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಲಾಗಿದೆ. ಬಂಟ್ವಾಳ ಡಿಎಸ್ಪಿಯಿಂದ ಪುತ್ತೂರು ಸಹಾಯಕ ಆಯುಕ್ತರಿಗೆ ಈ ಒಂದು ಮನವಿಯನ್ನ ಮಾಡಿರೋದು. ಅಂದ್ರೆ ಎರಡು ತಿಂಗಳು ಹಿಂದೆನೆ ಗಡಿಪಾರಿಗೆ ಅಂತ ಒಂದಷ್ಟು ಜನರ ಹೆಸರನ್ನ ರೆಡಿ ಮಾಡಿ ಇಟ್ಕೊಂಡಿದ್ರಂತೆ. ಕೇವಲ ಈ ನೇತ್ರಾವತಿ ತೀರದ ಪ್ರಕರಣ ಮಾತ್ರ ಅಲ್ಲದೇನೆ ಬೇರೆ ಬೇರೆ ಪ್ರಕರಣ, ಈ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋದು, ಹಾಗೆಯೇ ಬೇರೆ ಬೇರೆ ಥರದ ಉದ್ವೇಗವಾಗಿ ಮಾತನಾಡುವುದು, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವಂಥದ್ದು, ಈ ಕಾನೂನು ಸುವ್ಯವಸ್ಥೆನ ಹಾಳು ಮಾಡುವಂಥ ನಿಟ್ಟಿನಲ್ಲಿ ಯಾರೆಲ್ಲ ಪ್ರಯತ್ನಗಳು ಪಟ್ಟಿದ್ದಾರೋ ಅವ್ರದ್ದೆಲ್ಲ ಒಂದು ಲೀಸ್ಟ್ ಮಾಡ್ಕೊಂಡಿದ್ರಂತೆ. ಆ ಪೈಕಿ ತುರ್ತು ಗಡಿಪಾರು ಆದೇಶವನ್ನು ಹೊರಡಿಸ್ತಾ ಇರೋದು ತಿಮರೋಡಿ ಅವರ ವಿಚಾರದಲ್ಲಿ ಮಾತ್ರ. ಯಾಕಂದ್ರೆ ತಿಮರೋಡಿ ಮೇಲೆ ನಾಲ್ಕು ಗಂಭೀರವಾದಂಥ ಪ್ರಕರಣಗಳು ದಾಖಲಾಗಿದೆ. ಸೊ ಆ ಪ್ರಕರಣಗಳ ಗಮನದಲ್ಲಿ ಇಟ್ಕೊಂಡು ಆ ಪ್ರಕರಣಗಳ ಅನ್ವಯ ಬಂಟ್ವಾಳ ಡಿಎಸ್ಪಿ ಇಂದ ಪುತ್ತೂರು ಸಹಾಯಕ ಆಯುಕ್ತರಿಗೆ ಈ ಒಂದು ಮನವಿಯನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ದಕ್ಷಿಣ ಕನ್ನಡದಲ್ಲಿ ಶಾಂತಿ ಸುವ್ಯವಸ್ಥೆ ಹದಗೆಡಿಸುವಂಥದ್ದು, ಹಾಳು ಮಾಡುವಂಥದ್ದು, ಈ ಥರದ್ದು ಪ್ರಕರಣಗಳು ಅತಿ ಹೆಚ್ಚಾಗಿ ನಡೀತಾ ಇರೋದು. ಯಾರ್ದೋ ಪ್ರಭಾವಕ್ಕೆ ಒಳಗಾಗಿ ಇನ್ನೊಂದು ಮತ್ತೊಂದು. ಈ ನೇತ್ರಾವತಿ ತೀರದ ಕೇಸಂತೂ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಇದರಲ್ಲೂ ಕೂಡ ಷಡ್ಯಂತ್ರ ಆಗಿದೆ ಅನ್ನೋದೆಲ್ಲ ಇತ್ತಲ್ಲ, ಹಾಗಾಗಿ ಇವರನ್ನ ಗಡಿಪಾರಿಗೆ ಆದೇಶಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ತಿಮರೋಡಿ ಗಡಿಪಾರು ಮಾಡಬೇಕು ಅನ್ನುವಂಥ ವಿಚಾರ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಇವ್ರ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗಿದ್ರು ಇಷ್ಟು ಸೀರಿಯಸ್ ಆಗಿ ಇಷ್ಟು ಎಮರ್ಜೆನ್ಸಿಲಿ ಗಡಿಪಾರು ಅಂತ ಆದೇಶ ಮಾಡೋದಕ್ಕೆ ಬೇರೆ ಏನಾದರೂ ಕಾರಣಗಳಿದೆಯಾ ಆದಿತ್ಯ?
ಆ ನೀತಿ ಹೌದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿಯ ಗಡಿಪಾರು ಸದ್ಯ ಧರ್ಮಸ್ಥಳ ಪ್ರಕರಣ ಯಾವಾಗ ಮುನ್ನೆಲೆಗೆ ಬಂತು ಆ ಬಳಿಕದಿಂದ ಈ ಪ್ರಕ್ರಿಯೆಗಳು ಈಗ ಶುರುವಾಗಿರೋದು. ಆ ಜೂನ್ ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಅಂದ್ರೆ ಮೂವತ್ತಾರು ಜನರ ವಿರುದ್ಧ ಗಡಿಪಾರು ಲಿಸ್ಟ್ ಅನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ರೆಡಿ ಮಾಡಿತ್ತು. ಆ ಪೈಕಿ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರು ಕೂಡ ಇತ್ತು. ಆವರೆಗೆ ಅವರ ಮೇಲೆ ಸುಮಾರು ಇಪ್ಪತ್ತ ಒಂದು ಪ್ರಕರಣಗಳು ಇತ್ತು, ಬೇರೆ ಬೇರೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರ ಒಂದಿಷ್ಟು ಪ್ರಕರಣಗಳು ಕೂಡ ಇತ್ತು. ಆ ಸೊ ಇದಾದ ಬಳಿಕ ಪ್ರಕ್ರಿಯೆಗಳೆಲ್ಲ ಆಗ್ತಾ ಇತ್ತು. ಈ ಹೊತ್ತಿನಲ್ಲೇ ಈ ಧರ್ಮಸ್ಥಳ ಪ್ರಕರಣ ಮುನ್ನೆಲೆಗೆ ಬರುತ್ತೆ. ಧರ್ಮಸ್ಥಳ ಪ್ರಕರಣ ಮುನ್ನೆಲೆಗೆ ಬಂದ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾನಾ ವ್ಯಕ್ತಿಗಳನ್ನ, ನಾನಾ ರಾಜಕಾರಣಿಗಳನ್ನ, ನಾನಾ ಪ್ರಭಾವಿಗಳನ್ನ ಆ ಅವಹೇಳನಕಾರಿಯಾಗಿ ಬೈದಿದ್ರು ಮತ್ತು ಅವರ ವಿರು ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು ಮತ್ತು ಒಂದಿಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನ ಕೂಡ ನೀಡಿದ್ರು. ಇದರೊಂದಿಗೆ ಅಕ್ರಮ ಕೂಟ ಸೇರಿದಂತ ಒಂದು ಆರೋಪ ಕೂಡ ಇತ್ತು. ಅಂದ್ರೆ ಏನು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದಂತ ಸಂದರ್ಭ ಉಜಿರೆಯಲ್ಲಿ ಬೆನಕ ಆಸ್ಪತ್ರೆ ಏನಿದೆ ಅಲ್ಲಿ ಅಕ್ರಮ ಕೂಟ ಸೇರಿದ ಆರೋಪದಡಿ ಕೂಡ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಆ ಬಳಿಕ ಅವರಿಗೆ ನಾನಾ ಕಾನೂನು ಸಂಕಷ್ಟಗಳು, ಬಂಧನ ಭೀತಿ ಕೂಡ ಎದುರಾಗಿತ್ತು. ಅಂದ್ರೆ ಬಿ ಎಲ್ ಸಂತೋಷ್ ಅವರನ್ನ ನಿಂದಿಸಿದ ಆರೋಪದ ಅಡಿಯಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಅದರ ಆ ವಿಚಾರದಲ್ಲಿ ಅವರ ಅರೆಸ್ಟ್ ಕೂಡ ಆಗಿ ನಿರೀಕ್ಷಣಾ ಜಾಮೀನನ್ನ ಪಡೆದವರು ವಾಪಸ್ ಆಗಿದ್ರು. ಆ ಬಳಿಕ ಏನು ಚಿನ್ನಯ್ಯನನ್ನ ಮಹಜರಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿತ್ತು. ಆ ಕಾರಣಕ್ಕೋಸ್ಕರವೂ ಕೂಡ ಮೊನ್ನೆ ಪ್ರಕರಣ ದಾಖಲಾಗಿತ್ತು. ಹಾಗಾಗಿ ಈ ಮೂವತ್ತ ಆರು ಜನರ ಪೈಕಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನೇ ಅತಿ ತುರ್ತಾಗಿ ಜಿಲ್ಲೆಯಿಂದ ಗಡಿಪಾರು ಮಾಡಲಾಗಿದೆ ಒಂದು ವರ್ಷದ ಅವಧಿಗೋಸ್ಕರ. ಇದಕ್ಕೆ ಕಾರಣ ಏನು ಅಂದ್ರೆ, ಪೊಲೀಸ್ ಇಲಾಖೆ ನೀಡ್ತಾ ಇರುವ ಕಾರಣ ಏನು ಅಂದ್ರೆ, ಗಡಿಪಾರು ಪ್ರಕ್ರಿಯೆ ಆಗ್ತಾ ಇರುವ ಹೊತ್ತಿನಲ್ಲಿ ಅವರ ವಿರುದ್ಧ ಸುಮಾರು ಐದರಿಂದ ಆರು ಅಂದ್ರೆ ಒಂದು ಪ್ರಕರಣ ಉಡುಪಿಯಲ್ಲಿ ಆದ್ರೂ ಕೂಡ ಒಂದು ಐದು ಪ್ರಕರಣ ಅವರ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬೆಳ್ತಂಗಡಿ ತಾಲೂಕಿನಲ್ಲಿ ಆಗಿರುವಂತದ್ದು, ಗಡಿಪಾರು ಪ್ರಕ್ರಿಯೆ ಇರುವಂತ ಕಾರಣದಿಂದಲೇ ಆಗಿರೋದು, ಆಗುವಂತ ಸಂದರ್ಭದಲ್ಲಿ ಆಗಿರೋದು. ಹಾಗಾಗಿ ಡಿವೈಎಸ್ಪಿ ಏನಿದ್ದಾರೆ, ಬಂಟ್ವಾಳದ ಡಿವೈಎಸ್ಪಿ ಅವರು ಎ ಸಿ ಅವರಿಗೆ ಮನವಿಯನ್ನ ಮಾಡಿದ್ದಾರೆ, ತುರ್ತಾಗಿ ಈ ಒಂದು ಪ್ರೊಸೆಸ್ ಅನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ. ಆ ಗಡಿಪಾರು ಪ್ರಕ್ರಿಯೆಯನ್ನ ಕಳೆದ ಮೇ ಹನ್ನೊಂದರಿಂದಲೇ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಮಾಡ್ತಾ ಇತ್ತು. ಸೊ ಎ ಸಿ ಅವರಿಗೆ ಈ ವಿಚಾರಗಳನ್ನ ಹೇಳಿದ ಬಳಿಕ ಅವರು ತುರ್ತಾಗಿ ಆ ಆದೇಶವನ್ನ ಕೂಡ ಸದ್ಯ ನೀಡಿದ್ರು. ಸದ್ಯ ಒಂದು ವರ್ಷದ ಅವಧಿಗೆ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರಾಗಿದ್ದಾರೆ. ಈವರೆಗೂ ಕೂಡ ಅವರಿಂದ ಈ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಬಂದಿಲ್ಲ. ಯಾರ ಸಂಪರ್ಕಕ್ಕೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಿಗ್ತಾ ಇಲ್ಲ. ಇದರ ಜೊತೆಗೆ ಇವತ್ತು ಅವರ ಒಂದು ಅಕ್ರಮ ಶಸ್ತ್ರಾಸ್ತ್ರವನ್ನ ಕೂಡಿಟ್ಟ ಒಂದು ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಜಾಮೀನು ಅರ್ಜಿಯ ಅರ್ಜಿಯ ವಿಚಾರಣೆ ಕೂಡ ನಡೀತಾ ಇದೆ. ಹಾಗೂ ಮುಂದಕ್ಕೆ ಗಡಿಪಾರು ಅರ್ಜಿ ಆದೇ ಗಡಿಪಾರು ಸಂಬಂಧ ಅವರು ಏನು ಕಾನೂನಾತ್ಮಕವಾಗಿ ಹೋರಾಟಗಳನ್ನ ಮಾಡ್ತಾರೆ, ಅದಕ್ಕೆ ತಡೆಯಾಜ್ಞೆಯನ್ನ ತರುವಂತ ಪ್ರಯತ್ನಗಳನ್ನ ಮಾಡ್ತಾರಾ, ಇದರ ಬಗ್ಗೆ ಈಗ ವಿಚಾರಗಳು ಇದೆ ನೀತಿ.
ಆದಿತ್ಯ, ಇನ್ನೊಂದು, ಈಗ ತಿಮರೋಡಿ ಕೂಡ ನಾಪತ್ತೆ ಆಗಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ, ತೆರೆಮರೆಯ ಆಟಗಳು ಶುರುವಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಇತ್ತೀಚೆಗೆ ಒಂದಷ್ಟು ವಿಡಿಯೋಗಳನ್ನು ರಿಲೀಸ್ ಮಾಡಲಾಗಿತ್ತು, ಚಿನ್ನಯ್ಯ ಜೊತೆಗೆ ಮಾತಾಡ್ತಾ ಇದ್ದಂಥ ವಿಡಿಯೋ. ತಿಮರೋಡಿ ಅವರ ಲೆಕ್ಕಾಚಾರ ಏನಿದೆ, ಏನು ಪ್ಲಾನ್ ಮಾಡ್ತಾ ಇದ್ದಾರೆ, ಕಾನೂನು ಹೋರಾಟವನ್ನು ಹೆಂಗೆ ಮಾಡ್ತಾ ಇದ್ದಾರೆ? ಇವತ್ತು ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡಿದ್ರು, ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆ ಅಂತ ಆದಿತ್ಯ?
ಆ ನಿಜ ಹೌದು, ಈ ಗಡಿಪಾರು ಅಥವಾ ಇತರ ಕೇಸ್ಗಳನ್ನ ಹಾಕಿಕೊಳ್ಳುವಂಥದ್ದು ಆ ಈ ಹಿಂದುತ್ವದ ಪರವಾಗಿ ಅಥವಾ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗಿ ಹೋರಾಟಗಾರರಿಗೆ ಅದು ಹೊಸ ಹೊಸ ವಿಚಾರಗಳು ಅಲ್ಲ. ಆದ್ರೆ ಈಗ ಸದ್ಯ ಪ್ರಸ್ತುತ ಇರುವಂತದ್ದು ಧರ್ಮಸ್ಥಳ ಪ್ರಕರಣ. ಇದರಲ್ಲಿ ಬಹಳ ಮುನ್ನೆಲೆಯಲ್ಲಿ ತಿಮರೋಡಿಯವರು ಹೋರಾಟಗಳನ್ನ ಮಾಡಿದ್ರು ಮತ್ತು ಈ ವಿಚಾರವನ್ನ ಮುನ್ನೆಲೆಗೆ ತರುವಂತ ರೀತಿಯಲ್ಲೂ ಕೂಡ ಸಾಕಷ್ಟು ಕಸರತ್ತುಗಳನ್ನ ಕೂಡ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಈಗ ಅವರ ವಿರುದ್ಧ ದಾಖಲಾಗ್ತಾ ಇರುವಂತಹ ಪ್ರಕರಣಗಳು ದೊಡ್ಡ ಮಟ್ಟಿನಲ್ಲಿ ಸದ್ದು ಆ ಸದ್ದಿಗೆ ಕಾರಣವಾಗ್ತಾ ಇದೆ, ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಹಾಗಾಗಿ ಈಗ ಬಂದಿರುವಂತಹ ಗಡಿಪಾರು ಆದೇಶ, ಸೊ ಅರುಣ್ ಪುತ್ತಿಲ ಸೇರಿದಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಕರಾವಳಿಯ ನಾನಾ ಆ ಹಿಂದುತ್ವದ ಹೋರಾಟದಲ್ಲಿ ಮುನ್ನೆಲೆಯಲ್ಲಿ ತೊಡಗಿಸಿಕೊಂಡಂತವರು, ಅನೇಕ ಸಾವಿರಾರು ಅಭಿಮಾನಿಗಳನ್ನ ಹೊಂದಿಕೊಂಡಿಂತವರು, ಬೆಂಬಲಿಗರನ್ನ ಹೊಂದಿಕೊಂಡಿಂತವರ ವಿರುದ್ಧ ಕೂಡ ಗಡಿಪಾರು ಆದೇಶ, ಅಂದ್ರೆ ಅದಕ್ಕೆ ಪ್ರಕ್ರಿಯೆ ಗಡಿಪಾರು ಕಾರಣ ಕೇಳಿ ನೋಟಿಸ್ ಅನ್ನ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ದೊಡ್ಡ ಒಂದು ಹೈಡ್ರಾಮಾಗಳು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಿತ್ತು. ವಿಜಯೇಂದ್ರ ನೇತೃತ್ವದ ಬಿಜೆಪಿ ನಿಯೋಗ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ S P, commissioner, D C ಅವರನ್ನ ಮೀಟ್ ಮಾಡಿ ಇದೊಂದು ಷಡ್ಯಂತ್ರ ಅನ್ನುವಂತ ರೀತಿಯಲ್ಲಿ ಅಥವಾ ಹಿಂದುತ್ವದ ಹೋರಾಟಗಾರರನ್ನ ಹತ್ತಿಕ್ಕುವಂತ ಪ್ರಯತ್ನ ಇದು ಅನ್ನುವಂತ ರೀತಿಯಲ್ಲೂ ಕೂಡ ಹೋರಾಟಗಳನ್ನ ಆ ಮಾಡಿದ್ರು. ಹಾಗಾಗಿ ಈ ಪ್ರಕ್ರಿಯೆ ಆಗುತ್ತೆ ಅಥವಾ ಮುಂದಕ್ಕೆ ಇದರಿಂದ ಏನಾದ್ರೂ ಒಂದು ಕಾನೂನಾತ್ಮಕವಾಗಿ ಸಂಕಷ್ಟಗಳು ಎದುರಾಗುತ್ತೆ ಅನ್ನುವಂಥ ಲೆಕ್ಕಾಚಾರ ಖಂಡಿತವಾಗಿ ಇದ್ದೇ ಇತ್ತು. ಮತ್ತು ಈ ಧರ್ಮಸ್ಥಳ ಪ್ರಕರಣದ ನಡುವೆಯೇ ಅನೇಕ ಬಾರಿ ಈ ಪ್ರಕರಣ, ಈ ಗಡಿಪಾರಿಗೆ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ವಿಚಾರಣೆಗೂ ಕೂಡ ಹಾಜರಾಗಿದ್ರು. ಈ ನಡುವೆ ಈಗ ಇವರದೊಬ್ಬರದ್ದು ಮಾತ್ರ ಈಗ ಗಡಿಪಾರು ಆದೇಶ ಆಗಿರೋದು. ಹಾಗಾಗಿ ಇದನ್ನ ಹೈಕೋರ್ಟ್ ನಲ್ಲಿ ಚಾಲೆಂಜ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರದಲ್ಲಿ ಈಗ ಪ್ರಸ್ತುತ ಒಂದು ಎಸ್ ಐ ಟಿ ತನಿಖೆ ಆಗ್ತಾ ಇರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೂಕ್ಷ್ಮ ಪ್ರಕರಣ ಇದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತನಿಖೆ ನಡೀತಾ ಇರುವಂತಹ ತನಿಖಾ ಅವಸ್ಥೆಯಲ್ಲಿರುವಂತಹ ಪ್ರಕರಣದ ಬಗ್ಗೆ ಸಮಾಜದ ದಾರಿ ತಪ್ಪಿಸುವಂತಹ ರೀತಿಯಲ್ಲಿ ಅಥವಾ ಗೊಂದಲಗಳು ಅಥವಾ ಜನರು ಪ್ರಚೋದನೆಗೆ ಒಳಪಡುವಂತ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ರೀತಿಯಲ್ಲೂ ಕೂಡ ಇವರ ವಿರುದ್ಧ ಆ ಒಂದು ವಾದವನ್ನ ಮಾಡುವ ಸಾಧ್ಯತೆಗಳು ಇದೆ. ಇವರನ್ನ ಗಡಿಪಾರು ಮಾಡಲೇಬೇಕು ಅನ್ನುವಂಥ ರೀತಿಯಲ್ಲಿ. ಆ ಇದರ ಜೊತೆಗೆ ಒಂದು ಹ್ಯಾಬಿಚುವಲ್ ಒಫೆಂಡರ್ ಅನ್ನುವಂಥ ರೀತಿಯಲ್ಲಿ, ಯಾಕಂದ್ರೆ ಈಗ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಇಪ್ಪತ್ತ ಐದು ಪ್ರಕರಣಗಳು ದಾಖಲಾಗಿದೆಯೋ ಇದರಲ್ಲಿ ಶೇಕಡ ಎಪ್ಪತ್ತ ಐದರಷ್ಟು ಅವರು ಕೊಟ್ಟಂತಹ ಹೇಳಿಕೆಗಳು ವಿವಾದಾತ್ಮಕ ಹೇಳಿಕೆಗಳಾಗಿರ್ಬೋದು, ಅವಹೇಳನಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆಯೇ ಮತ್ತು ನಿರ್ದಿಷ್ಟವಾಗಿ ಒಂದು ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ವಿರುದ್ಧವೇ ಅವರು ಮಾಡಿರುವಂತಹ ಹೇಳಿಕೆಗಳಾಗಿರುವಂತಹ ಕಾರಣದಿಂದಾಗಿ ಇವರನ್ನ ಹೆಬಿಚುವಲ್ ಒಫೆಂಡರ್ ಅನ್ನುವಂಥ ವಿಚಾರದಲ್ಲೂ ಕೂಡ ಪುನರಾವರ್ತಿತ ಅಪರಾಧಿ ಇವರು, ಆ ಮಾಡಿದ ತಪ್ಪನ್ನೇ ಅಥವಾ ಪದೇ ಪದೇ ಅದೇ ಅಪರಾಧವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳನ್ನ ಕೂಡ ಮುಂದಿಟ್ಟು ಅವರ ಒಂದು ಏನು ತಡೆಯಾಜ್ಞೆಯ ಒಂದು ಮನವಿಯನ್ನ ತಿರಸ್ಕೃತಗೊಳಿಸಿ ಅನ್ನುವಂಥ ರೀತಿಯಲ್ಲೂ ಕೂಡ ಆ ಸರ್ಕಾರದ ಪರದ ವಕೀಲರು ವಾದ ಮಂಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಒಂದು ಅರ್ಥದಲ್ಲಿ ಒಂದು ಚಕ್ರವ್ಯೂಹ ಅಂತಾನು ಹೇಳ್ಬೋದು. ಆದ್ರೆ ಅದನ್ನ ಯಾವ ತರ ಭೇದಿಸ್ತಾರೆ ಅನ್ನೋದೇ ಸದ್ಯ ಇರುವಂತಹ ಪ್ರಶ್ನೆ. ನೀತಿ
ಆದಿತ್ಯ, ನೀವು ಈ ಪ್ರಕರಣದಲ್ಲಿ ಬೇರೆ ಇನ್ಯಾರಿಗಾದ್ರೂ ನೋಟಿಸ್ ಕೊಡುವಂಥದ್ದು, ಇದೇ ಥರದ್ದು ಕಾನೂನು ಹೋರಾಟವನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಈ ಥರದ್ದು ಏನಾದರೂ ಇದೆಯಾ ಆದಿತ್ಯ ಸದ್ಯದ ಮಟ್ಟಿಗೆ? ಯಾಕಂದ್ರೆ ಈ ನೇತ್ರಾವತಿ ತೀರದ ಕೇಸ್ನಲ್ಲಿ ಹೀಗೆ ಆಗುತ್ತೆ ಅಂತ ನಾವು ಗೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಪೊಲೀಸ್ ಇಲಾಖೆ, ಇನ್ನೊಂದು ಕಡೆ ಇಲ್ಲಿ ಎಸ್ ಐ ಟಿ ತನಿಖೆ ಮೇಲೆ ತನಿಖೆ ನಡೆಸ್ತಾ ಇದೆ, ಕೆಲವ್ರಿಗೆ ನೋಟಿಸ್ ಕೊಡ್ಲಾಗ್ತಾ ಇದೆ. ಮೊದಲ ದಿನದಿಂದ ಇಲ್ಲಿವರೆಗೂ ಕನ್ಫ್ಯೂಷನ್ಸ್ ಜಾಸ್ತಿ ಇದೆ, ಹಾದಿ ತಪ್ಪಿಸುವಂಥ ಕೆಲಸಗಳಾಗ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ಇನ್ನೂ ಏನೇನು ಪ್ಲಾನ್ಗಳನ್ನು ಮಾಡ್ಕೊಂಡಿದೆ, ಬೇರೆ ಇನ್ಯಾರಿಗಾರು ನೋಟಿಸ್ ಕೊಡುವಂಥದ್ದು, ಅವರನ್ನು ವಿಚಾರಣೆಗೆ ಒಳಪಡಿಸುವಂಥದ್ದು, ಈ ಥರದ್ದು ಏನಾದರೂ ಇದೆಯಾ ಆದಿತ್ಯ?
ಆ ನೀತಿ ಇದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಹೋರಾಟಗಾರರ ಪೈಕಿ ಮುಂಚೂಣಿಯಲ್ಲಿರುವಂತಹ ಬೇರೆ ಯಾವುದೇ ಹೋರಾಟಗಾರರು ಸದ್ಯದ ಮಟ್ಟಿಗೆ ಸೇಫ್ ಆಗಿದ್ದಾರೆ. ಅವರ ವಿರುದ್ಧ ಸಾಕಷ್ಟು ಎಫ್ I R ಗಳು ದಾಖಲಾಗಿದೆ. ಅಂದ್ರೆ ಈ ಹೇಳಿಕೆಗಳನ್ನ ಕೊಡೋದು, ಅಕ್ರಮ ಕೂಟ ಸೇರೋದು, ಕರ್ತವ್ಯಕ್ಕೆ ಅಡ್ಡಿಪಡಿಸೋದು, ಹೀಗೆ ನಾನಾ ಪ್ರಕರಣಗಳು ಇದ್ರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ರೀತಿಯಲ್ಲಿ ಈಗ ಸದ್ಯದಲ್ಲಿ ಅವರು ಯಾರು ಸಂಕಷ್ಟದಲ್ಲಿ ಇಲ್ಲ. ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈಗ ಮತ್ತೆ ವಿಚಾರಣೆಗೆ ಹಾಜರಾಗೋದಕ್ಕೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಗಡುವನ್ನ ನೀಡಲಾಗಿದೆ. ಈ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕೂಡಿತ ರೀತಿಯಲ್ಲಿ ಅಂದ್ರೆ ಜಾಮೀನು ಅರ್ಜಿಗೋಸ್ಕರ ಅವರು ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಈ ನಡುವೆ ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಪೊಲೀಸರು ಈ ಪ್ರಕರಣದಲ್ಲಿ ಬಂಧಿಸುವಂತ ಸಾಧ್ಯತೆಗಳು ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಯಾಕಂದ್ರೆ ಹಾಕಿರುವಂತ ಸೆಕ್ಷನ್ಗಳು ಆತರ ಇದೆ. ಹಾಗಾಗಿ ಅವರನ್ನ ಯಾವುದೇ ಕ್ಷಣದಲ್ಲಿ ಬಂಧಿಸುವಂತ ಅಧಿಕಾರ ಕೂಡ ಪೊಲೀಸರಿಗಿದೆ ಮತ್ತು ಅದು ಪೊಲೀಸರ ವಿವೇಚನೆಗೂ ಕೂಡ ಬಿಟ್ಟಿರುವಂತದ್ದು ಆಗಿದೆ. ಹಾಗಾಗಿ ಈಗ ನಾನು ಎಲ್ಲಾದ್ರೂ ಸಿಕ್ಕಾಕೊಂಡ್ರೆ ನನ್ನ ಅರೆಸ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಮನಗಂಡಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿ ಎಲ್ ಸಂತೋಷ್ ಪ್ರಕರಣದಲ್ಲಿ ಆದಂತ ತಪ್ಪನ್ನ ಮಾಡೋದಕ್ಕೆ ತಯಾರಿಲ್ಲ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಸೇಫರ್ ಸೈಡಿಗೋಸ್ಕರ ಅವರು ಈಗ ಯಾರ ಸಂಪರ್ಕ ಕೂಡ ಸಿಗ್ತಾ ಇಲ್ಲ, ಅವರ ಫೋನ್ ಕೂಡ ರೀಚೇಬಲ್ ಆಗ್ತಾ ಇಲ್ಲ. ಹಾಗಾಗಿ ಈ ನಡುವೆ ಅವರು ಅದರಿಂದ ಸೇಫ್ ಆಗುವ ರೀತಿಯಲ್ಲಿ ಅವರ ಪರವಾದ ವಕೀಲರು ದಿನೇಶ್ ಅನ್ನುವಂಥವ್ರು ಈಗಾಗಲೇ ಜಾಮೀನು ಅರ್ಜಿಯನ್ನು ಕೂಡ ಹಾಕಿದ್ದಾರೆ. ಈ ನಡುವೆ ಬೇರೆ ಹೋರಾಟಗಾರರು ಕೂಡ ಸದ್ಯ ಮುಂದಕ್ಕೆ ಈಗ ಈಗ ನಿನ್ನೆ ಚಿನ್ನಯ್ಯ ಒಂದಿಷ್ಟು ಹೇಳಿಕೆಯನ್ನ ನೀಡಿದ್ದಾನೆ, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾನೆ, ಮತ್ತೆ ಆತನ ಸ್ಟೇಟ್ಮೆಂಟ್ ಅನ್ನ ಆತ ಮುಂದುವರಿಸಿದ್ದಾನೆ. ಹಾಗಾಗಿ ಆತ ಯಾರದ್ದೆಲ್ಲ ಹೆಸರನ್ನ ಉಲ್ಲೇಖ ಮಾಡಿದ್ದಾನೆ, ಕೋರ್ಟ್ ಮುಂದೆ ಆತ ನಾನು ಪಾತ್ರಧಾರಿ, ಸೂತ್ರಧಾರಿಗಳು ಬೇರೆ ಇದ್ದಾರೆ, ಇದೊಂದು ಷಡ್ಯಂತ್ರ ಆಗಿತ್ತು, ಅವ್ರು ಹೇಳ್ಕೊಟ್ರು ಅದನ್ನ ಹೇಳ್ಬಿಟ್ಟೆ ಅನ್ನಂತ, ನಂದು ಯಾವುದೇ ಒಂದು ದುರುದ್ದೇಶ ಇತ್ತು, ನಂಗೆ ಪೂರ್ವಗ್ರಹ ದ್ವೇಷ ಇತ್ತು, ಈ ತರ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರೆ ಮತ್ತು ಹೆಚ್ಚುವರಿಯಾಗಿ ಇಂತಿಂತ ಒಂದು ಸೂಕ್ಷ್ಮ ವಿಚಾರಗಳನ್ನ ಉಲ್ಲೇಖ ಮಾಡು ಅಂತ ಹೇಳಿ ಹೇಳಿಕೊಟ್ಟಿದ್ದಾರೆ ಅಂತಾನೆ ಆತ ಕೋರ್ಟ್ ಅಲ್ಲಿ ಹೇಳಿದ್ರೆ ಮುಂದಕ್ಕೆ ಈ ವಿಚಾರವು ಕೂಡ ಈ ಹೋರಾಟಗಾರರಿಗೆ ಸಂಕಷ್ಟವನ್ನ ತರುವಂತ ಸಾಧ್ಯತೆ ಇದೆ. ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಇವರ ಹೆಸರುಗಳನ್ನ ಉಲ್ಲೇಖ ಮಾಡಿರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಮುಂದಕ್ಕೆ ಈ ವಿಚಾರದಲ್ಲಿ ಎಸ್ ಐ ಟಿಯ ನಡೆ ಏನು ಅನ್ನೋದು ಕೂಡ ಕುತೂಹಲ. ಯಾಕಂದ್ರೆ ಅವರನ್ನ ಸರಿಸುಮಾರು ಒಂಬತ್ತು ದಿನಗಳ ಕಾಲ ಒಟ್ಟಾರೆಯಾಗಿ ವಿಚಾರಣೆ ನಡೆಸಿದ್ರು ಕೂಡ ಯಾರದ್ದು ಬಂಧನವಾಗಿಲ್ಲ, ಅವರನ್ನ ವಶಕ್ಕೆ ಪಡೆದಿಲ್ಲ, ಸ್ಟೇಟ್ಮೆಂಟ್ ಪಡೆದುಕೊಂಡು ವಾಪಸ್ ಕಳುಹಿಸಿದ್ದಾರೆ. ಹಾಗಾಗಿ ಬುರುಡೆ ಪ್ರಕರಣ ಏನಾಗುತ್ತೆ ಎಂಡಿಗೆ ಅನ್ನುವಂಥದ್ದು ಈಗ ಇರುವಂತಹ ಪ್ರಶ್ನೆ. ಈಗಾಗಲೇ ಒಂದಷ್ಟು ಅಸ್ಥಿಪಂಜರಗಳು ಸಿಕ್ಕಿದೆ ಮತ್ತು ಪಾಯಿಂಟ್ ನಂಬರ್ ಆರರಲ್ಲೂ ಕೂಡ ಸಿಕ್ಕಿದೆ. ಅದರ ಕಥೆ ಏನು ಒಂದು ಕಡೆ ಮತ್ತು ಚಿನ್ನಯ್ಯನ ಕಥೆ ಏನು ಮುಂದಕ್ಕೆ ಅನ್ನೋದು. ಯಾಕಂದ್ರೆ ಈಗ ನಿನ್ನೆ ಏನಾದ್ರೂ ಆತ ಉಲ್ಟಾ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಆತನಿಗೆ ಕಾನೂನಿನ ಕುಣಿಕೆ ಅಡಿಯಲ್ಲಿ ಖಂಡಿತವಾಗಿಯೂ ಶಿಕ್ಷೆ ಆಗುವಂತದ್ದು ಸಾಧ್ಯತೆ ದೊಡ್ಡ ಪ್ರಮಾಣದಲ್ಲಿದೆ. ಯಾಕಂದ್ರೆ ಕೋರ್ಟ್ ನಲ್ಲಿ ಆತನ ಒಂದು ತಪ್ಪು ಸಾಬೀತಾಗಿದೆ. ಮೊದಲಿಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ ಜುಲೈ ಹನ್ನೊಂದರಂದು, ಆ ಬಳಿಕ ನನ್ನ ಸ್ಟೇಟ್ಮೆಂಟ್ ರಾಂಗ್ ಅನ್ನೋದನ್ನ ಆತನೇ ಒಪ್ಪಿಕೊಂಡಿದ್ದಾನೆ. ಹಾಗಾಗಿ ಇದೇ ಕೋರ್ಟಿಗೆ ಒಂದು ಪ್ರಬಲ ಸಾಕ್ಷಿ ಆಗುತ್ತೆ. ಆ ನಿಟ್ಟಿನಲ್ಲಿ ಚಿನ್ನಯ್ಯ ಜೈಲಿಗೆ ಹೋಗೋದು ಬಹುತೇಕ ಕನ್ಫರ್ಮ್ ಆಗಿದೆ, ಆತನಿಗೆ ಶಿಕ್ಷೆ ಆಗೋದು ಪಕ್ಕ. ಆದ್ರೆ ಆತ ಹೋಗ್ಬೇಕಾದ್ರೆ ಆತನ ಜೊತೆ ಯಾರನ್ನ ಕರ್ಕೊಂಡು ಹೋಗ್ತಾನೆ ಅನ್ನುವಂಥದ್ದು ಇರುವಂತಹ ಪ್ರಶ್ನೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಬಲ ದಾಖಲೆಗಳು, ಪ್ರಬಲ ಸಾಕ್ಷ್ಯಗಳ ಹುಡುಕಾಟದಲ್ಲಿ ಎಸ್ ಐ ಟಿ ಇದೆ. ಒಂದರ್ಥದಲ್ಲಿ ಎಸ್ ಐ ಟಿಯ ಒಂದು ತನಿಖೆ ಅನ್ನೋದು ಈಗ ಈ ನೂರಾರು ಶವಹೂತ ಪ್ರಕರಣ ಅಥವಾ ಅದಕ್ಕೆ ಸಂಬಂಧಪಟ್ಟ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಂತಕ್ಕೆ ಕ್ಲೈಮ್ಯಾಕ್ಸ್ ಗೆ ಬರ್ತಾ ಇದೆ ಅಂತ ಹೇಳ್ಬೋದು ನೀವು.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.